ಈ rd ಸಾಲಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮಾಹಿತಿನ ನಾನು ಹಂಚ್ಕೊಬೇಕು ಅಂತ ಇಷ್ಟಪಡ್ತಿದ್ದೀನಿ. ಅದೇನು ಅಂದರೆ, ನೀವು rd ಮೇಲೆ ಸಾಲ ತಗೊಂಡಿದ್ರು ಸಹ ಮುಂದಿನ ಒಂದು ತಿಂಗಳಲ್ಲಿ rd ಕಂತೇನಿದೆ ಅದು ನಾರ್ಮಲ್ ಆಗಿ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ ಅನ್ನುವಂಥ ವಿಚಾರ. ನೀವು ಅದನ್ನು ನೀವು ನಿಲ್ಸೋದಕ್ಕೆ ಆಗೋದಿಲ್ಲ, ಅದು ನೀವು ಮನಗಾಣಬೇಕಾಗತ್ತೆ ಅನ್ನುವಂಥ ವಿಷಯ. ಈ ಹಿಂದೆ ನಾನು ಯೂನಿಯನ್ ಬ್ಯಾಂಕಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಹೇಳಬೇಕಾದ್ರೂ ಸಹ rd ಮೇಲೆ ನೀವು loan ತಗೊಂತೀರಾ ಅಂದರೆ ಆ rd ಲೋನಿಗೆ ಏನು ನೀವು ಹಣವನ್ನು ತೊಗೊಂಡಿರ್ತೀರೋ ಅದರ ಬಳಿಕ ಇರುವಂಥ ಅವಧಿಗಳಿಗೆ ಏನಿದೆ ಅದಕ್ಕೆ ನೀವು ಆರ್ ಡಿನ ಕಂಟಿನ್ಯೂ ಮಾಡ್ತಾನೆ ಇರಬೇಕು, ಅಥವಾ ತಿಂಗಳಿಗೆ ನೀವು ಒಂದು ಹಣವನ್ನು ನೀವು rd ಮೂಲಕ ಹಾಕ್ತಾನೆ ಇರಬೇಕು ಅನ್ನುವಂಥ ವಿಚಾರ. ಇದನ್ನ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಕರ್ನಾಟಕ ಬ್ಯಾಂಕ್ನಲ್ಲಿ rd account ನೀವು ಹೊಂದಿದ್ರೆ ನಿಮಗೆ ಅವಶ್ಯಕ ಬಂದಾಗ ಅಥವಾ ಆಪತ್ಕಾಲಕ್ಕೆ ನಿಮಗೆ ಸಾಲ ಬೇಕು ಅಂತಂದರೆ ಈ rd account ಮೂಲಕ ಹೇಗೆ ಸಾಲ ಪಡ್ಕೊಬೋದು ಅನ್ನುವಂಥ ಮಾಹಿತಿನ ನಿಮ್ಮೊಂದಿಗೆ ನಾನು ಹಂಚ್ಕೊಳ್ಳೋದು ಮುಂದಾಗ್ತಾ ಇದ್ದೇನೆ. ಸ್ನೇಹಿತರೆ, ಈ ಹಿಂದೆ ನಾನು ಯೂನಿಯನ್ ಬ್ಯಾಂಕ್ ಬಗ್ಗೆ, ಯೂನಿಯನ್ ಬ್ಯಾಂಕ್ನ rd ಬಗ್ಗೆ ಮಾಹಿತಿನ ಹಂಚ್ಕೊಂಡಿದ್ದೆ. ಅದೇ ರೀತಿಯೇ ಇಂದು ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಬ್ಯಾಂಕಲ್ಲಿ ಹೇಗೆ ನಾವು rd account ಹೊಂದಿದ್ರೆ ಸಾಲವನ್ನು ಪಡ್ಕೊಬೋದು ಅನ್ನುವಂಥ ವಿಚಾರ. ಸಾಲದ ಒಂದು ಬಡ್ಡಿ ಕೂಡ ನಿಮ್ಮ ಪರ್ಸನಲ್ loan ಅಥವಾ ಬಿಸ್ನೆಸ್ loan ಅಥವಾ ಇನ್ಯಾವುದೇ ಒಂದು ರೀತಿಯಾದಂಥ auto loan, vehicle loan, home loan ಎಲ್ಲದಕ್ಕಿಂತ ಅತ್ಯಂತ ಕಡಿಮೆ ಬಡ್ಡಿಯನ್ನು ಈ ಒಂದು rd ಮೂಲಕ ನೀವು ಅಥವಾ ಎಫ್ ಡಿ ಮೂಲಕ ನೀವು ಪಡ್ಕೊಬೋದು ಬ್ಯಾಂಕಲ್ಲಿ ಅನ್ನುವಂಥ ವಿಚಾರ. ಅದರಿಂದ ನಿಮಗೆ ಹೂಡಿಕೆ ಮಾಡುವಂಥ ಅಥವಾ savings ಮಾಡಿ ಇಟ್ಟಂಥ ಒಂದು ಹಣ ಇದೆ ಅಂತಂದಲ್ಲಿ ಆ ಹಣವನ್ನು ಸಹ ನೀವು ಬಳಸ್ಕೊಂಡು ಅವಶ್ಯಕತೆಗೆ ಬೇಕಾದಾಗ ಈ ಒಂದು ಸಾಲವನ್ನು ಪಡ್ಕೊಬೋದು ಅನ್ನುವಂಥ ಒಂದು. ನಮ್ಮ ತಾಯಿಯವರು ಹೇಳ್ತಾ ಇದ್ರು ಸದಾಕಾಲ ಏನು ಅಂದರೆ, ಹಳೆ ಅನ್ನ ಇದ್ರೇನೆ ಹೊಸ ಅನ್ನ ಒದಗುತ್ತೆ ಅಂತ ಹೇಳಿ. ಅದೇ ರೀತಿ ಹಾಲು ಮನೆಯಲ್ಲಿ ಕೆಟ್ಟೋಗಿದ್ರು ಸಹ ಅದನ್ನು ಬಳಸ್ಕೊಂಡು ಹೆಪ್ಪಾಕಿ ಮೊಸರು ಮಾಡ್ಬೋದು ಮತ್ತು ಮಜ್ಜಿಗೆ ಮಾಡ್ಬೋದು ಅನ್ನುವಂಥ ವಿಚಾರ. ಅದರಿಂದ ಉಳಿತಾಯ ನಮ್ಮ ಜೀವನದಲ್ಲಿ ಬಹಳ ಬಹಳ ಮುಖ್ಯವಾದಂಥ ಒಂದು ಸ್ಥಾನವನ್ನು ವಹಿಸುತ್ತೆ ಅನ್ನುವಂಥ ವಿಷಯ. ಅದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನು ನೀವು ಉಳಿತಾಯ ಮಾಡಿ ಅದನ್ನು ನೀವು rd ಅಕೌಂಟನ್ನು ಓಪನ್ ಮಾಡಿ ಅಥವಾ ಒಂದು ಎಫ್ ಡಿನ ಎಫ್ ಡಿನಲ್ಲಿ ನೀವು ಹಣವನ್ನು ಹಾಕಿಡಿ. ಅವಶ್ಯಕತೆ ಬಂದಾಗ ನಿಮಗೆ ಸಾಲದ ಒಂದು ಪರಿಸ್ಥಿತಿಯಲ್ಲಿ ಇಕ್ಕಟ್ಟಿಗೆ, ಹಣಕ್ಕೆ ಸಂಬಂಧಪಟ್ಟಂತಹ ಒಂದು ಇಕ್ಕಟ್ಟಲ್ಲಿ ನೀವು ಆರ್ಥಿಕವಾಗಿ ನಿಮಗೆ ಒಂದು ಸಮಸ್ಯೆ ಎದುರಾದಾಗ ಈ ರೀತಿ ಎಫ್ ಡಿ ಅಥವಾ ಆರ್ ಡಿಯ ಮೂಲಕ ನೀವು ಹಣವನ್ನು ಬ್ಯಾಂಕಿನ ಮುಖೇನ ಆ ಹಣವನ್ನು ಪಡ್ಕೊಬೋದು ಅನ್ನುವಂಥ ವಿಚಾರ. ಒಂದು ರೀತಿ ಸಾಲದ ರೂಪದಲ್ಲಿ ಅಲ್ಪಾವಧಿಯಲ್ಲಿ ನೀವು ಅದನ್ನು ತಗೊಬೋದು ಅನ್ನುವಂಥ ವಿಚಾರ. ಈಗ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಕರ್ನಾಟಕ ಬ್ಯಾಂಕ್ನಲ್ಲಿ, ಅದರಲ್ಲೂ ಮೊಬೈಲ್ ಬ್ಯಾಂಕಿಂಗ್ ಏನು ಆ್ಯಪ್ ಇದೆ, K B L mobile plus app, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು K B L mobile plus app ಮೂಲಕ ಮೊದಲು ನಾವು ಎಂ ಪಿನ್ನನ್ನು ನಾವು ತೊಗೊಬೇಕಾಗತ್ತೆ. ಎಂ ಪಿನ್ನಿಗೆ ನೀವು ಬ್ಯಾಂಕಿನಲ್ಲಿ ಹೋಗಿ ಮೊಬೈಲ್ ಬ್ಯಾಂಕಿಂಗ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ಎಂ ಪಿನ್ನನ್ನು ಪಡ್ಕೊಳ್ಳಿ. ಅದಾದ ಬಳಿಕ ಈ ರೀತಿ ಎಂ ಪಿನ್ನನ್ನು ಹಾಕಿ ನೀವು ಲಾಗಿನ್ ಮಾಡಿ. ಸೊ ಲಾಗಿನ್ ಮಾಡಿದ ಬಳಿಕ ನಿಮಗೆ ಅಲ್ಲಿ ಏನಾಗುತ್ತೆ ಅಂದರೆ, ಕೆಳಗಡೆ ನಿಮಗೆ ಹೋದರೆ ಡೆಪಾಸಿಟ್ ಅನ್ನುವಂಥ ಒಂದು ಆಪ್ಷನ್ ಇದೆ. ಆ ಡೆಪಾಸಿಟ್ ಅನ್ನುವಂಥ ಆಪ್ಷನನ್ನು ನೀವು ಕ್ಲಿಕ್ ಮಾಡಿ. ಸೊ ಆ ಡೆಪಾಸಿಟ್ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ಎಫ್ ಡಿ, rd ಮತ್ತು ಹಂಗೆ ಸ್ಕ್ರೋಲ್ ಮಾಡ್ಕೊಂಡು ಕೆಳಗೆ ಬಂದರೆ ನಿಮಗೆ ಮ್ಯಾನೇಜ್ ಡೆಪಾಸಿಟ್ ಅನ್ನುವಂಥ ಒಂದು ಐಕಾನ್ ಕಾಣುತ್ತೆ. ಇದ್ರ ಕೆಳಗಡೆ ಪರ್ಸೆಂಟೇಜ್ ಅಂತ ಹಾಕಿರ್ತಾರೆ, ಅದರಲ್ಲಿ ನಿಮಗೆ ಬಡ್ಡಿ ದರ ಎಷ್ಟು ಈಗಿಂದು ಅನ್ನುವಂಥ ಮಾಹಿತಿ ಎಲ್ಲ ನಿಮಗೆ ಸಿಗುತ್ತೆ.
ಈ ಮ್ಯಾನೇಜ್ ಡೆಪಾಸಿಟ್ಸ್ಗೂ ಕೆಳಗಡೆ ನೋಡಿದ್ರೆ loan ಅಗೇನ್ಸ್ಟ್ ಡೆಪಾಸಿಟ್ ಅನ್ನುವಂಥ ಆಪ್ಷನ್ ಸಿಗುತ್ತೆ. ಆ ಮ್ಯಾನೇಜ್ ಡೆಪಾಸಿಟ್ ಒತ್ತಿದ ಮೇಲೆ ಆ loan ಅಗೇನ್ಸ್ಟ್ ಡೆಪಾಸಿಟ್ ಮತ್ತು ಕ್ಲೋಸ್ಡ್ loan ಅಗೇನ್ಸ್ಟ್ ಡೆಪಾಸಿಟ್ ಅಂತ ಎರಡು ಆಪ್ಷನ್ ಸಿಗುತ್ತೆ. ಆ ಎರಡು ಆಪ್ಷನನ್ನು ನೀವು ಇಲ್ಲಿ ನೋಡ್ಬೋದು, loan ಅಗೇನ್ಸ್ಟ್ ಡೆಪಾಸಿಟ್ ಮತ್ತು ಕ್ಲೋಸ್ಡ್ loan ಅಗೇನ್ಸ್ಟ್ ಡೆಪಾಸಿಟ್ ಅಂತೇಳಿ. ಆ loan ಅಗೇನ್ಸ್ಟ್ ಡೆಪಾಸಿಟನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಒಳಗಡೆ ನೀವು ಹೋದಾಗ ನಿಮಗೆ ಅಲ್ಲಿ ಇನ್ಸ್ಟ್ರಕ್ಷನ್ ಬರುತ್ತೆ. ಅದರಲ್ಲಿ ನಿಮ್ಮ rd ಅಕೌಂಟ್ ಯಾವುದಿದೆ ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಮತ್ತು ಬಡ್ಡಿ ದರವನ್ನು ನೋಡಿ, ನೀವು ಎಷ್ಟಕ್ಕೆ ಬಡ್ಡಿ ದರಕ್ಕೆ rd ಓಪನ್ ಮಾಡಿರ್ತೀರೋ ಅದಕ್ಕಿಂತ ಒಂದು ಪರ್ಸೆಂಟ್ ಹೆಚ್ಚಾಗಿ ನೀವು ಮರುಪಾವತಿ ಮಾಡಬೇಕಾದ್ರೆ ಹಣವನ್ನು ನೀವು ಹಾಕಬೇಕಾಗುತ್ತೆ. ಮತ್ತು ಆ rd ಮೆಚುರಿಟಿ ಆಗುವಂಥ ದಿನನೇ ನಿಮ್ಮ ಲೋನಿನ ಮೆಚುರಿಟಿ ದಿನನೂ ಇರುತ್ತೆ ಅನ್ನುವಂಥದ್ದನ್ನು ಮರಿಬೇಡಿ. ಯಾವಾಗ ನಿಮ್ಮ rd ಮೆಚೂರ್ ಆಗುತ್ತೋ ಅವತ್ತಿನ ದಿನನೇ ಈ ಒಂದು ನೀವು ತಗೊಂಡಂತಹ ಸಾಲದ ಹಣ ಏನಿದೆ ಅದರ ಮೇಲೆ ಒಂದು ಪರ್ಸೆಂಟ್ ಬಡ್ಡಿಯನ್ನು ಹಾಕ್ಬಿಟ್ಟು ನೀವು ಅಲ್ಲಿ ಮತ್ತೆ ಜಮಾ ಮಾಡಿ ಆ rd ಅಕೌಂಟನ್ನು ಅಥವಾ ಎಫ್ ಡಿ ಅಕೌಂಟನ್ನು ನೀವು ಕ್ಲೋಸ್ ಮಾಡಬೇಕಾಗುತ್ತೆ. ಕ್ಲೋಸ್ ಮಾಡಿದ ಬಳಿಕ ಎಫ್ ಡಿ ಮೆಚೂರ್ ಆಗಿ ನಿಮಗೆ ಅಥವಾ rd ಮೆಚೂರ್ ಆಗಿ ನಿಮಗೆ ಬಾಕಿ ಇದ್ದಂಥ ಇಂಟ್ರೆಸ್ಟ್ ಏನಿದೆಯೋ ಅದನ್ನು ನಿಮ್ಮ ಅಕೌಂಟಿಗೆ ಅವರು ಹಾಕಿ ವರ್ಗಾವಣೆ ಮಾಡ್ತಾರೆ. ಎಲ್ಲವೂ ಸಹ ಇದು ಆನ್ಲೈನಲ್ಲಿ ಮಾಡುವಂಥ ಒಂದು ಪ್ರಕ್ರಿಯೆ. ಇದು ಕಂಪ್ಲೀಟ್ ಆಗಿ ಡಿಜಿಟಲ್ ಪ್ರಾಸೆಸ್ ಆಗಿದೆ ಅನ್ನುವಂಥ ವಿಷಯ. ಇದು rd ಇಲ್ಲ ಅಥವಾ ಎಫ್ ಡಿ ಮೂಲಕ ನೀವು ಅಲ್ಪಾವಧಿಯಲ್ಲಿ ಹೇಗೆ ಸಾಲವನ್ನು ತಗೊಬೋದು ಅನ್ನುವಂಥ ಒಂದು ಮಾಹಿತಿಯಾಗಿದೆ. ಇದು ಹೇಗೆ ಯಾವ್ಯಾವ ವಿಷಯಕ್ಕೆ ನೀವು ಉಪಯೋಗಿಸ್ಕೊಬೋದು ಅನ್ನೋದನ್ನು ನಾವು ನೋಡೋದಾದರೆ, ನಿಮಗೆ ಅವಶ್ಯಕತೆ ಇದೆ, ಹಣದ ಅವಶ್ಯಕತೆ ಇದೆ, ಅಥವಾ ನಿಮ್ಮ ಬಳಿ ಒಂದು ರೀತಿಯಾಗಿ ಆರ್ಥಿಕ ಸಂಕಷ್ಟ ಎದುರಾಗಿದೆ ಅಂತಂದರೆ, ಪರಿ ನಿಮ್ಮ ಪರಿವಾರದಲ್ಲಿ ಈಗ ಕುಟುಂಬ ಸಮೇತರಾಗಿ ಅಪ್ಪ ಮಗ ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಮಾಡ್ಬೋದು ಅಂತಂದರೆ ಒಂದು ವರ್ಷದಲ್ಲಿ ಜನವರಿ ತಿಂಗಳಲ್ಲಿ ಒಬ್ಬರು rd ಅಕೌಂಟನ್ನು ಓಪನ್ ಮಾಡಿದ್ರೆ ತಂಗಿ ಅಥವಾ ಅಕ್ಕ ಯಾರೇ ಒಬ್ಬರು ಆಗಿರಲಿ ಜೂನ್ ತಿಂಗಳಲ್ಲಿ ಇನ್ನೊಂದು rd ಅಕೌಂಟನ್ನು ಓಪನ್ ಮಾಡ್ಕೊಬೋದು. ಆರು ತಿಂಗಳ ಬಳಿಕ ನೀವೊಬ್ಬರು ಸಾಲವನ್ನು ಪಡ್ಕೊಂಡ್ರೆ ಇನ್ನೊಂದು ಆರು ತಿಂಗಳ ನಂತರ ಸಾಲವನ್ನು ಜಮಾ ಮಾಡಬೇಕು ಅಂದಾಗ ಒಂದು ವರ್ಷದ ಒಂದು rd ಅಕೌಂಟ್ ನೀವು ಓಪನ್ ಮಾಡಿದ್ದಲ್ಲಿ ಆವಾಗ ನೀವು ತಂಗಿಯ ಒಂದು ಅಕೌಂಟ್ ಏನಿದೆ rd ಅಕೌಂಟ್, ಅದರ ಮೂಲಕ ನೀವು ಸಾಲವನ್ನು ತಗೊಂಡು ಈ ಅಕ್ಕನ ಅಕೌಂಟನ್ನು ಏನು ಹಣ ಇದೆ ಅದನ್ನು ಜಮಾ ಮಾಡ್ಬೋದು ಅನ್ನೋಂಥ ವಿಚಾರ. ಈ ರೀತಿ ಒಂದು ಸೈಕಲ್ ಆಗಿ ಯೂಸ್ ಮಾಡ್ಕೊಬೋದು. ಗಂಡ ಹೆಂಡತಿ ಕೂಡ ಪ್ರತ್ಯೇಕವಾದಂಥ rd ಅಕೌಂಟ್ ಮೂಲಕ ಈ ರೀತಿ ಹಣವನ್ನು ತಗೊಬೋದು ಅನ್ನೋಂಥ ವಿಷಯ. ಯಾತಕ್ಕೆ ಇದನ್ನು ನಾನು ವಿಡಿಯೋ ಮಾಡಿದ್ದೀನಿ ಅಂತಂದರೆ, ನಮ್ಮಲ್ಲಿ ನಮ್ಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೇನೆ ನಾವು ಎಲ್ಲೋ ಒಂದು ಕಡೆ ಹೋಗಿ ಯಾವುದೋ ಒಂದು ಗೊತ್ತಿಲ್ಲದಿದ್ದಂಥ ಒಂದು ಸಂಘಗಳಲ್ಲೋ ಅಥವಾ ನಮಗೆ ಗೊತ್ತಿಲ್ಲದಿದ್ದಂಥ ಒಂದು ಸರ್ಕಲ್ ಜೊತೆಗೆ ಸೇರ್ಕೊಂಡ್ಬಿಟ್ಟು ಹಣವನ್ನು ಹಾಕೊಳ್ತೀವಿ. ಹೊರ ಊರಿನಿಂದ ಬಂದ್ಬಿಟ್ಟು ತುಂಬ ಜನ ಏನು ಮಾಡ್ತಾರೆ ಅಂದರೆ ಈ ರೀತಿ ಒಂದು ಫಂಡ್ ಎಲ್ಲ ಹಾಕಿ ನಡೆಸ್ತಾ ಇರ್ತಾರೆ. ಅದರಲ್ಲಿ ಚೀಟಿ ಹಾಕೋದಾಗಿರಲಿ ಈ ರೀತಿ ಎಲ್ಲ ಮಾಡ್ಕೊಂಡು ಏನಾಗುತ್ತೆ ಅಂದರೆ ತುಂಬ ಜನ ಮೋಸ ಹೋಗುವಂಥ ನಿದರ್ಶನಗಳು ಸಹ ಇರುತ್ತೆ. ಈ ರೀತಿ ರಿಜಿಸ್ಟರ್ ಆಗಿಲ್ಲದೇ ಇದ್ದಂತಹ ಹಣಕಾಸಿನ ಸಂಸ್ಥೆಯಲ್ಲಿ ಹಣ ಹಾಕಿ ಕಳ್ಕೊಳ್ಳೋಕ್ಕಿಂತ ಆಲ್ರೆಡಿ ರಿಜಿಸ್ಟರ್ ಆಗಿರುವಂತಹ ಮತ್ತು ನೀವು ಉಳಿತಾಯ ಮಾಡಿದಂಥ ಹಣದ ಮೂಲಕನೇ ಬ್ಯಾಂಕಿನ ಮುಖೇನ ಆನ್ಲೈನ್ನಲ್ಲೇ ಈ ಒಂದು ವ್ಯವಸ್ಥೆಯನ್ನು, ಈ ಸಾಲದ ಒಂದು ವ್ಯವಸ್ಥೆನ ನಿಮ್ಮ ಒಂದು ಉಳಿತಾಯದ ಮೇಲೆ ಪಡ್ಕೊಬೋದು ಅನ್ನೋದು ಒಂದು ರೀತಿಯಾಗಿ ಬೆನಿಫಿಟ್ ಆಗಿದೆ ಅನ್ನುವಂಥ ವಿಷಯ. ಆದ್ದರಿಂದ rd ಮತ್ತು ಎಫ್ ಡಿ ಮೂಲಕ ಹೇಗೆ ನೀವು ಹಣವನ್ನು ನಿಮ್ಮ ಒಂದು ವೈಯಕ್ತಿಕವಾಗಿ ಆರ್ಥಿಕವಾಗಿ ನಿಮಗೆ ಹಿನ್ನೆಲೆ ಉದ್ಭವಿಸಿದ್ದಲ್ಲಿ ಅಥವಾ ಸಾಲದ ಅವಶ್ಯಕತೆ ಎದುರಾಗಿದ್ದಲ್ಲಿ, ಮಕ್ಕಳ ಶಾಲೆಯ ಶಿಕ್ಷಣಕ್ಕಾಗಿರ್ಬೋದು, ಟ್ಯೂಷನ್ ಫೀಸಿಗಾಗಿರ್ಬೋದು, ಮದುವೆ ಖರ್ಚಿಗಾಗಿರ್ಬೋದು, ಅಥವಾ ಇನ್ನಿತರೆ ಖರ್ಚುಗಳು, ದೈನಂದಿನದ ಒಂದು ವೈದ್ಯಕೀಯ ಖರ್ಚುಗಳು, ಹಿರಿಯ ನಾಗರಿಕರಿದ್ದರೆ ಮನೆಯಲ್ಲಿ, ಈ ರೀತಿಯಾದಂತಹ ಖರ್ಚುಗಳಿಗೆ ಈ ಒಂದು ಹಣವನ್ನು ನೀವು ಬಳಸ್ಬೋದು ಅನ್ನುವಂಥದ್ದು ಇಂದಿನ ಒಂದು ವಿಡಿಯೋದ ಮಾಹಿತಿ. ಈ ವಿಷಯ ತಮಗೆ ಹಿಡಿಸಿದ್ರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೂ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ಆದ nimmastilla_bro ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೇ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಬೆಂಬಲ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಹಣಕ್ಕೆ ನೀವೇ ಜವಾಬ್ದಾರರು. ಯಾವುದೇ ರೀತಿಯಾದಂತಹ ಆರ್ಥಿಕ ವಿಷಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ನಾವಿಲ್ಲಿ ಹಾಕ್ತಾ ಇರೋದನ್ನ ನಿಮಗೊಂದು ರೀತಿ ಅವೇರ್ನೆಸ್ಸಿಗೋಸ್ಕರ, ಜಾಗೃತಿಗೋಸ್ಕರ ಈ ರೀತಿಯಾದಂಥ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ನಿಮಗೆ ನೀವು ಸಾಲಗಾರರಾಗಿ ಅನ್ನುವಂಥದ್ದಾಗಿರಲಿ ಅಥವಾ ಹಣವನ್ನು ಇದೇ ಒಂದು ಹಣಕಾಸಿನ ಯಂತ್ರಕ್ಕಾಗಿ ಹಾಕಿ ಅನ್ನುವಂಥದ್ದಾಗಿರಲಿ ನಾವು ಇಲ್ಲಿ ಪ್ರಚೋದನೆಯನ್ನು ನೀಡೋದಿಲ್ಲ. ಇದೊಂದು ರೀತಿ ಎಜುಕೇಷನ್ ಅಥವಾ ಎಜುಕೇಟಿವ್ ಪರ್ಪಸಿಗೋಸ್ಕರ ಮಾಡಿದಂಥ ಒಂದು ವಿಡಿಯೋ ಆಗಿರುತ್ತೆ. ಆದ್ದರಿಂದ ನಿಮ್ಮ ಹಣಕ್ಕೆ ಮತ್ತು ನಿಮ್ಮ ನಿರ್ಧಾರಗಳಿಗೆ ಸಂಬಂಧಪಟ್ಟಂಥ ನಿರ್ಧಾರಗಳಿಗೆ ನೀವೇ ಜವಾಬ್ದಾರಾಗಿದ್ದೀರಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.